ಬಡವ್ರನ್ನ ದೌರ್ಜನ್ಯ ಮಾಡ್ತಾರೆ ಸರ್ ಎಲ್ಲನ.
DSPಗೆ ಹೋದರೆ ಅಲ್ಲಿ ತ್ಯಾಮಳ್ಳಿ ಸ್ಟೇಷನಿಗೆ ಫೋನ್ ಮಾಡ್ತಾರೆ, ಕೆಲಸ ನಿಲ್ಲಿಸು ಅಂತ ಹೇಳ್ತಾರೆ, ಕೆಲಸ ನಿಲ್ಲಿಸ್ತಾ ಇಲ್ಲ.
ನಮ್ಮ ಪಿತ್ರಾರ್ಜಿತ ಆಸ್ತಿ, ನನ್ನ ಗಂಡ, ನಮ್ಮ ಮಾವ ಇಲ್ಲ, ಅತ್ತೆ ಇಲ್ಲ, ಯಾರು ಇಲ್ಲ.
ಇಂಜೆಕ್ಷನ್ ಆರ್ಡರ್ ತಂದರೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಕೊಲೆ ಮಾಡ್ತೀನಿ, ನಾನು ಯಾರಿಗೂ ಎದ್ರಲ್ಲ ಅಂತಾನೆ ಅವನು. ನ್ಯಾಯ ಗೆಲ್ಗೋಗೋಣ ಯಾರನ್ನ ಕೇಳೋಣ? ಅಧಿಕಾರಿಗಳು ಎಲ್ಲ ಈ ತರ ಮಾಡಿದ್ರೆ ನಮ್ಗೆ ದ್ರೋಹ ಮಾಡ್ತಾ ಇದ್ದಾರೆ.
ಸರ್, ಇದು ನಮ್ಮ ಮಾವನ ನಮಗೆ ಪಿತ್ರಾರ್ಜಿತ ಆಸ್ತಿ. ಇದು ಆಸ್ತಿ ಬರಬೇಕು. ಕೋರ್ಟಲ್ಲಿ 10 ವರ್ಷದಿಂದ ಕೇಸ್ ನಡೆಸ್ತಾ ಇದ್ದೀವಿ. ಇವರು 2-3 ಕಡೆ ನಾವು ಸ್ಟೇ ತಂದಿದ್ದೀವಿ. ಯಾವ ಕಂಪ್ಲೇಂಟ್ ಕೊಟ್ಟರು ಏನೂ ಇಲ್ಲ, ಏನೂ ಇಲ್ಲ. ಎಲ್ಲ ಮಾರಾಟ ಮಾಡ್ಕೊಂಡು ಎಲ್ಲ ವಂಶವೃಕ್ಷ ಎಲ್ಲ ರಾಂಗಾಗಿ ಮಾಡ್ಕೊಂಬಿಟ್ಟು ನಮಗೆ ನ್ಯಾಯ ಕೊಡ್ತಾ ಇಲ್ಲ ಎಲ್ಲೂ. ಯಾವ ಪೊಲೀಸ್ ಅಧಿಕಾರಿಗಳಾಗಲಿ ಇನ್ನೊಂಥವು ಮತ್ತೊಂಥವು ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ರಿಯಲ್ ಎಸ್ಟೇಟ್ ಗೊಬ್ಬರದ ಅಂಗಡಿ ರಂಗಸ್ವಾಮಿ ಅಂತ ಅವನು ಸೇಲಿಗೆ ತೊಗೊಂಬಿಟ್ಟಿದ್ದಾನೆ. ನಮಗೆ ಭಾರಿ ಹಿಂಸೆ ಕಿರುಕುಳ ಕೊಡ್ತಾನೆ. ನನ್ನ ಮಕ್ಳಿಗೆ ಕೊಲೆ ಬೆದರಿಕೆ ಆಗ್ತಾನೆ, ಇಲ್ಲಿ ಬಂದರೆ ಕೊಲೆ ಮಾಡ್ತೀನಿ ಅಂತ ಹೇಳಿ ಭಯ ಹುಟ್ಟಿಸ್ತಾನೆ. ಎಲ್ಲನೂ ಆಲೆ ಲೇಔಟು ಪರ್ಮಿಷನ್ ತೊಗೊಂಡಿದ್ದೀನಿ ಅಂತ ಲೇಔಟ್ ಹೊಡಿಸ್ತಾ ಅವನೇ. ಯಾವ ಪೊಲೀಸ್ ಅಧಿಕಾರಿಗಳು ಯಾರನ್ನಾಗಲಿ ಸ್ಪಂದಿಸ್ತಿಲ್ಲ. ಅಲ್ಲೋಗಮ್ಮ ಇಲ್ಲೋಗಮ್ಮ, ಅದ್ರಿಗೆ ಕೆಲಸ ಮಾಡಬಾರ್ದು ಅಂತ ಆಯ್ತಾ, ನಾವು ಅದಕ್ಕೆ ಬರಲ್ಲ ಇದಕ್ಕೆ ಬರಲ್ಲ ಅಂತ ಹೇಳಿ ಯಾರು ಏನು ಸ್ಪಂದಿಸ್ತಿಲ್ಲ ಸರ್. ನನಗೂ ನನ್ನ ಮಕ್ಳಿಗೂ ನ್ಯಾಯ ಕೊಡ್ತಾ ಇಲ್ಲ ಸರ್. ಬೆಳಗ್ಗೆ ಸಂಜೆವರೆಗೂ ಅಲ್ದು ಅಲ್ದು ಸಾಯ್ತಾ ಇದ್ದೀವಿ ಸರ್, ಕಣ್ಣೀರು ಹಾಕ್ತಿದ್ದೀವಿ ಸರ್. ಈ ಅಧಿಕಾರಿಗಳು ಹೆಂಡತಿ ಮಕ್ಕಳು ನಂಬ್ತಾರೆ, ಯಾವತ್ತು ಬೀದಿ ಬರ್ತಾರೆ ಆವತ್ತೇ ಸರ್ ಅಧಿಕಾರಿಗಳು ಎಲ್ಲನ ನ್ಯಾಯ ಎಚ್ಚರ್ಸ್ಕೊಳ್ಳೋದು ಎಲ್ಲ ಕಣ್ಣು ಮುಚ್ಕೊಂಡು ಕೂತವ್ರೆ ಸರ್. ದುಡ್ಡು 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 ಅಂತ ದುಡ್ಡಿನಾಗೆ ತುಂಬ್ಕೊಂಡು ಮನಿಕೊಂಡ್ಬಿಟ್ಟಿದ್ದಾರೆ ಸರ್. 61/5, 61/2ರಲ್ಲಿ ಎಲ್ಲನ ಫೋರ್ಜರಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಸರ್. ವಂಶರಕ್ಷಣೆ ರಾಂಗ್ ಮಾಡಿದ್ದಾನೆ ಸರ್. ಸ್ವಂತ ಮಗನ್ ತಗೊಂಡೋಗಿ ದತ್ತು ಮಗ ಅಂತ ಮಾಡಿದ್ದಾನೆ ಸರ್. ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ನಮ್ಮ ಅತ್ತೆ ಮಾವ ಗಂಡ ಯಾರೂ ಇಲ್ಲ ಸರ್. ನನ್ನ ಮಕ್ಕಳಿಬ್ರು ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾರು ನ್ಯಾಯನೇ ಕೊಡ್ತಿಲ್ಲ ಸರ್. ಯಾವ ಅಧಿಕಾರಿಗಳೂ ನ್ಯಾಯ ಸಿಗ್ತಿಲ್ಲ ಸರ್.
ಎಷ್ಟು ಎಕರೆ ಜಾಗ ಇದು?
ಇದು 4.5 ಎಕರೆ ಸರ್ ಜಾಗ. ಅದರಲ್ಲಿ ನಮ್ಗೆ 1.5 ಎಕರೆ ಬರಬೇಕು ಸರ್.
ಏನು ಹೇಳ್ತಾರೆ ಕೇಳಿದ್ರೆ?
ಕೇಳಿದ್ರೆ 4 ಕೋಟಿ ಕೊಡ್ತೀನಿ, ಜಮೀನು ಬಿಡಲ್ಲ ಅಂತ ಹೇಳ್ತಾನೆ ಸರ್. ಅವನು ಅವ್ರ ಇರ್ಕಲ್ಲಿ ಯಾಕೆ ಕಳಿಸ್ತಾನೆ, ಧಮಕಿ ಹಾಕಿಸ್ತಾನೆ. ನಾನು ಯಾವನ್ಗೂ ಎದ್ರಲ್ಲ ಅಂತ ಸ್ಟೇಷನ್ ಮುಂದೆ ಅಂತಾನೆ ಸರ್. ಯಾವ ಪೊಲೀಸ್ದವ್ರು ಅವ್ನಿಗೇನು ಅನ್ನಲ್ಲ ಸರ್. ಸ್ಟೇಷನ್ ಒಳಗಡೆನೆ ಬರಲ್ಲ ಸರ್ ಅವನು.
ಏನು ಅವ್ರ ಹೆಸರು?
ಗೊಬ್ಬರದ ಅಂಗಡಿ ರಂಗಸ್ವಾಮಿ ಇತ್ತು ಸರ್. ಅವ್ನ ಮಗ ಭರತ ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೆ ಸರ್. ನಮ್ಮ ಮೇಲೆ ಹೋಗ್ತಾರೆ, ನಮಗೆ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಹೋಗಿ ಅವ್ರನ್ನ ಏನು ಮಾಡೋಕೆ ಸಾಧ್ಯ ಸರ್? ನಾನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಸರ್. ಹೋಗಿ ಬಂದು ಏನು ಮಾಡಬೇಕು ಹೇಳಿ ಸರ್. ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ನಮಗೆ.
ಸರ್, ಇದು ತ್ಯಾಮಳ್ಳು ಗ್ರಾಮ. ನನ್ನ ಹೆಸರು ಮಹೇಶ್ ಅಂತ, ನಾನು ಕೋಡಿಪಾಳ್ಯ. ಇದು ಪಿತ್ರಾರ್ಜಿತ ಆಸ್ತಿ ಕೇಸ್ ಆಗಿದೆ 2016ರಲ್ಲಿ. ಇದರಲ್ಲಿ ಪಿತ್ರಾರ್ಜಿತ ಆಸ್ತಿನ ಪೋಡಿ ಮಾಡಿಸ್ಕೊಂಡು ಕೇಸ್ ಹಾಕಿದ್ರು ಕೂಡ ಪೋಡಿ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ 61/1 ಮತ್ತು 61/5ರಲ್ಲಿ DC conversion ಕೂಡ ಆಗೋಗಿದೆ. ನಾವು ಹೋಗಿ ತ್ಯಾಮೂರು ಸ್ಟೇಷನ್ ಇಲ್ಲಿ ಕೆಲಸ ಮಾಡ್ತಾಯಿದ್ರು, ಹೋಗಿ ಸ್ಟೇಷನ್ಗೆ ಅರ್ಜಿ ಕೊಟ್ಟಿದ್ದಕ್ಕೆ ಅವ್ರು DC conversion ತೊಗೊಂಡಿದ್ದಾರೆ ಅಂತ ಹೇಳಿದ್ರು. ನಾವು ಸರ್ ನಮ್ಮದು ಸ್ಟೇ ಇದೆ, ಇಂಜೆಕ್ಷನ್ ಮಾಡಿದೆ, ಪಾಣೆಗೆಲ್ಲ ಕುಂತಿದೆ ಅಂದರೆ ಇದು ಮಾರಾಟ ಮಾಡಬಾರ್ದು ಅಂತ ಇದೆ, ಕೆಲಸ ಮಾಡಬಾರ್ದಿಲ್ಲ ಅಂತ ಹೇಳಿ ಪೊಲೀಸರು ಹೇಳಿದ್ರು. ತಿರ್ಗಾ ನಾನು ಹೋಗಿ KETಲಿ ಹೋಗಿ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ನಾನು ಇಂಜೆಕ್ಷನ್ ಆರ್ಡರ್ ತಂದಿರೋದು ಡಾಕ್ಯುಮೆಂಟ್ ಇಲ್ಲಿ. ಇಂಜೆಕ್ಷನ್ ಆರ್ಡರ್ ತಂದರೂ ಕೂಡ ಅವರು ಕೆಲಸ ಮಾಡ್ತಾಯಿದ್ದಾರೆ, ಕೆಲಸ ಸ್ಟಾಪ್ ಮಾಡಲ್ಲ. ನಾನು ಯಾವನ್ಗೂ ಎದ್ರಲ್ಲ, ಏನು ಮಾಡ್ಕೊಂತೀಯ ಮಾಡ್ಕೊ ಹೋಗೋ. ಇಲ್ಲಿ ನೋಡಿ, ಸ್ವಂತ ಮಗುನ ದತ್ತು ಮಗ ಅಂತ ಡಾಕ್ಯುಮೆಂಟ್ ಮಾಡಿಸಿದ್ದಾನೆ. ಅವನ ಮೇಲೆ ಎಲ್ಲ ಅರ್ಜಿ ಕೊಟ್ಟಿದ್ದೀನಿ, ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದೀನಿ, ಪಂಚಾಯತಲ್ಲಿ ಅರ್ಜಿ ಕೊಟ್ಟಿದ್ದೀನಿ, ಪೊಲೀಸರ್ಗೆ ಅರ್ಜಿ ಕೊಟ್ಟಿದ್ದೀನಿ, ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ಟಿದ್ದೀನಿ, nelamangala DYSPಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. DYSPಗೆ ಹೋದರೆ ಅಲ್ಲಿ ತ್ಯಾಮೂರು ಸ್ಟೇಷನಿಗೆ ಫೋನ್ ಮಾಡ್ತಾರೆ, ಕೆಲಸ ನಿಲ್ಲಿಸು ಅಂತ ಹೇಳ್ತಾರೆ, ಕೆಲಸ ನಿಲ್ಲಿಸ್ತಾ ಇಲ್ಲ. ಇವ್ರು ಹೇಳ್ತಾರೆ ನೋಡಿ, ಭೂ ದಾಖಲೆ ಕೊಟ್ಟಿದ್ದೀನಿ, ಪ್ರಾಧಿಕಾರ ಪ್ರತಿಯೊಂದು ಕಡೆ ಅರ್ಜಿ ಕೊಟ್ಟರೆ ನನಗೆ ನ್ಯಾಯ ಸಿಗ್ತಿಲ್ಲ ಸರ್. ನೀನೇನು ಮಾಡ್ತೀಯ ಮಾಡ್ಕೋ, ಇಲ್ಲ ಕೊಲೆ ಮಾಡ್ತೀನಿ, ನಾನು ಜಾಗ ಅಂತೂ ಬಿಡಲ್ಲ ಅಂತ ಹೇಳಿ ಧಮಕಿ ಹಾಕ್ತಾನೆ. ನಾವಿಲ್ಲಿ ಬರಂಗಿಲ್ಲ. 2016ರಿಂದನೂ ಹೊಡೆದಾಡ್ತಿದ್ದೀನಿ ಜಮೀನಿಗೋಸ್ಕರ, 2016ರಿಂದನೂ ಇದು ಮಾಡ್ತಾ ಇದ್ದೀನಿ. ಸ್ಟೇ ಇದ್ರೂ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ನಾವು ಕೇಳೋಕೆ ಹೋದ್ರೆ ನಮಗೆ ಧಮಕಿ ಹಾಕ್ತಾನೆ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ. ನಮಗೆ ಪೊಲೀಸರ ಕಡೆಯಿಂದ ಯಾವ ನ್ಯಾಯನೂ ಸಿಗ್ತಿಲ್ಲ. ದಯವಿಟ್ಟು ಮಾಧ್ಯಮದವರು ನೀವು ಮುಂದೆ ಬಂದು ನಮಗೆ ನ್ಯಾಯ ಕೊಡಿಸಬೇಕಾಗಿ ನಿಮ್ಮಂತೆ ವಿನಂತಿ ಮಾಡ್ಕೊತೀನಿ. ಅಧಿಕಾರಿಗಳು ಏನು ಹೇಳ್ತಾ ಇಲ್ಲ ಸರ್, ಕೋರ್ಟಾಗಿ ಹೋಗಿ ಬಗೆಹರಿಸ್ಕೊಂಬನ್ನಿ ಅಷ್ಟೇ, ಇಲ್ಲ ಅವ್ನು ದುಡ್ಡು ಕೊಡ್ತಾನಂತೆ ದುಡ್ಡು ಇಸ್ಕೊಳ್ಳಿ. ಅಧಿಕಾರಿಗಳು ಹೇಳ್ತಾರೆ ದುಡ್ಡು ಕೊಡ್ತಾನಂತೆ ದುಡ್ಡು ಇಸ್ಕೊಂಡು ಬಗೆಹರಿಸ್ಕೊಳ್ಳಿ, ನೀವು ಅವನ್ನ ಫೈಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾಕೆ ಫೈಟ್ ಮಾಡೋಕ್ಕಾಗಲ್ಲ? ನಮ್ಮದು ಸ್ವಂತ ಜಾಸ್ತಿ ಸರ್. ನಮ್ಮ ತಾತಂಗೆ ನಾವು ಹುಟ್ಟಿಲ್ಲ ರಂಗಸ್ವಾಮಿ, ಅವ್ನು ಬೇರೆನು ಬಂಡವಾಳ ಹಾಕಿರ್ಬೋದು, ನಮ್ಮ ಕೇಳೇನು ಬಂಡವಾಳ ಹಾಕಿಲ್ಲ. ಅವ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾನೆ, ಅವನಿಗೆ ಕೊಡಿದ್ರೆ ನಾವೇನು ಕೊಡೋಕ್ಕಾಗುತ್ತೆ ಸರ್? ಸ್ವಂತ ಜಮೀನು ನಮ್ಮ ತಾತನ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ನಾವೇ ಕೊಡೋಣ ಅವನಿಗೆ. ನಾವು ಫೈಟ್ ಮಾಡ್ತೀವಿ, ನಾವು ಕಾನೂನು ಮುಖಾಂತರ ಫೈಟ್ ಮಾಡ್ತೀವಿ. ನಾನು ತ್ಯಾಮಳ್ಳು nelamangala ಈ ಅಕ್ಕಪಕ್ಕ ಜನತೆಗೆ ಏನು ಕೊಡ್ಕೊತೀನಿ ಅಂದರೆ 61/1 61/5 ಈ ತ್ಯಾಮಳ್ಳು ಲೇಔಟಲ್ಲಿ ಅವ್ನು ಮಾಡ್ತಿರೋದು ಅಕ್ರಮ. ಇನ್ನು 5 ವರ್ಷ ಅಲ್ಲ 10 ವರ್ಷ ಆಗಲಿ, ಕೇಸ್ ಅಂತೂ ನಡೆಸೇ ನಡೆಸ್ತೀನಿ. ದಯವಿಟ್ಟು ಈ ಲೇಔಟ್ಗೆ ಯಾರು ಬಂಡವಾಳ ಹಾಕಬೇಡಿ, ಇದು ಫ್ರಾಡ್ ಡಾಕ್ಯುಮೆಂಟ್. ಅವ್ನು ಮಾಡಿರೋದೆಲ್ಲ ಪ್ರಿಪೇರ್ ಎಲ್ಲ ಫ್ರಾಡ್ ಡಾಕ್ಯುಮೆಂಟ್. ಆದ್ದರಿಂದ nelamangala ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನಕ್ಕೆ ಕೇಳ್ಕೊತಾ ಇದ್ದೀನಿ, ಯಾರು ಇದಕ್ಕೆ ಬಂಡವಾಳ ಹಾಕಬೇಡಿ. ಅವನು ಅಕ್ರಮವಾಗಿ ಮಾಡಿದ್ದಾನೆ, ಅವ್ನು ಪ್ರತಿಯೊಂದು ಮಾಡಿರೋದು ಅಕ್ರಮವಾಗಿ, ದುಡ್ಡಿದೆ ಅಂತ ಹೇಳಿ ಅವ್ನು ಬರೀ ಇದೇ ಥರ ಮಾಡ್ಕೊಂಬಂದಿದ್ದಾನೆ. ಅದಕ್ಕೋಸ್ಕರ ಜನಗಳಿಗೆ ಅವೇರ್ನೆಸ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಸರ್. ನಾನು ಕೋರ್ಟಲ್ಲಿ ಫೈಟ್ ಮಾಡ್ತೀನಿ, ಅವನು ಡೆಲ್ಲಿಗೆ ಹೋದ್ರೆ ನಾನು ಕೋರ್ಟಲ್ಲಿ ಫೈಟ್ ಮಾಡ್ತೀನಿ. ನಾನು ಜಾಗ ಅಂತೂ ಬಿಡಲ್ಲ, ಪ್ರಾಣ ಬಿಟ್ಟರೆ ನಾನು ಜಾಗ ಅಂತೂ ಬಿಡಲ್ಲ. ದಯವಿಟ್ಟು ನ್ಯಾಯ ಕೊಡಿಸಿ.
ಸರ್ವೆ ನಂಬರ್ 61/1 ಮತ್ತು 61/5 ಸರ್. ನಂದು ಹೆಸರು ತೆಗ್ದಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಬಿಟ್ಟಿದ್ದಾರೆ. ನಮ್ಮ ಅಪ್ಪ ಅಮ್ಮಂಗೆ ನಾನು ಒಬ್ಬಳೇ ಮಗಳು, ಆಶಾ ಅಂತ ನನ್ನ ಹೆಸರು. ನನ್ನ ಹೆಸರು ತೆಗ್ದಾಕ್ಬಿಟ್ಟು ನಾನು ಬರಲಿಲ್ಲ ಅಂತ ಹೇಳಿ ನನ್ನ ಹೆಸರು ತೆಗ್ದಾಕ್ಬಿಟ್ಟು ಒಂದೇ ದಿನದಲ್ಲಿ ಒಂದೇ ನೈಟಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅವರು ಇದನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಸರ್. ಅದು GPA register ಅಂತ ಕರ್ಕೊಂಡೋಗಿ ಶುದ್ಧ ಕ್ರಯಕ್ಕೆ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಇವ್ರಿಗೇನು ಹೇಳ್ಬೇಕು ಹೇಳಿ ಸರ್? ನಾನು ಸ್ಟೇ ತಂದಿದ್ದೀನಿ, ಇಂಜೆಕ್ಷನ್ ಆರ್ಟಿದೆ ನಮ್ಮ ಹತ್ರನೂ. ನನ್ನ ಮೇಲೂ ಸ್ಟೇ ತಗೊಂಬನ್ರಿ, ನನ್ನ ಮೇಲೆ ಸ್ಟೇ ಇಲ್ಲ, ಜಮೀನು ಮೇಲೆ ಸ್ಟೇ ಇರೋದು ಅಂತ ಇವರು ಇದರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ವಾದ ಮಾಡ್ತಾರೆ ಹಂಗಂತ. ಅವರು ಸುಮ್ಮನೆ ಇದ್ದಾರೆ, ಅವರು ಆ್ಯಕ್ಷನ್ ತಗೋತಿಲ್ಲ. ನಾವು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಅಕ್ಲೈಮೆಂಟು ನಮ್ಮ ಹತ್ರ ಎಲ್ಲ ಇದೆ. ಏನು ಮಾಡಿದ್ರು ಅವ್ರು ಬಗ್ತಾನೆ ಇಲ್ಲ ಸರ್. 2021ರಾಗೆ ನಾವು ಸ್ಟೇ ಅನೌನ್ಸ್ ಆಗಿದೆ ಸರ್. ಅದು ಅವ್ರು ಹೇಳ್ತಾರೆ ಸರ್, ನಿನ್ನ ಭಾಗಕ್ಕೆ 5 ಕುಂಟೆ ಬರೋದು ಅಂತಾರೆ. 5 ಕುಂಟೆ ಹೆಂಗೆ ಬರೋದೆ? ನಮ್ಮ ಅಪ್ಪ ಅಮ್ಮಂಗೆ ನಾನು ಇರೋದು ಒಬ್ಬಳೇ ಮಗಳು. ನಮ್ಮ ಅಪ್ಪಂಗೆ ಭಾಗ ಬರಬೇಕಾಗಿರೋ 1 ಎಕರೆ 5 ಕುಂಟೆ ನಮ್ಮ ಅಪ್ಪನ ಭಾಗ, ಅದ್ರಲ್ಲಿ ಪಿತ್ರಾರ್ಜಿತ ಭಾಗದಲ್ಲಿ 1 ಎಕರೆ 5 ಕುಂಟೆ ಭಾಗ, ಅದರಲ್ಲಿ ನನ್ನ ಭಾಗ ಏನೈತೋ ಅದು ನನಗೆ ಬೇಕು. ನಾನು ಅದು ಬಿಡಲ್ಲ. ಕೋರ್ಟಲ್ಲಿ ನಾನು ಹೇಳಿದ್ದೀನಿ ಸರ್, ಕೋರ್ಟಲ್ಲೂ ಅಷ್ಟೇ ಬಿಡೋದಿಲ್ಲ. ನಾನು ಎಷ್ಟು ವರ್ಷ ಆದರೂ ನಾನು ಕೋರ್ಟ್ ನಡೆಸ್ತೀನಿ ಸರ್.